ರೋಣ ಗ್ರಾಮ ಲೆಕ್ಕಾಧಿಕಾರಿಗಳ ವಿವಿಧ ಬೇಡಿಕೆ ಈಡೇರಿಕೆಗಾಗಿ 2 ಅವಧಿ ಅನಿರ್ದಿಷ್ಟಾವಧಿ ಮುಷ್ಕರ. ಕಂದಾಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಗ್ರಾಮ ಆಡಳಿತಾಧಿಕಾರಿಗಳು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದು, ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸಂಘದ ರಾಜ್ಯ ಸಮಿತಿ ಸಭೆಯಲ್ಲಿ ಸರ್ಕಾರದ ಮುಂದೆ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು 2ನೇ ಅವಧಿ ಅನಿರ್ದಿಷ್ಟಾವಧಿ ಮುಷ್ಕರ ಹೂಡಲು ನಿರ್ಧರಿಸಲಾಗಿದ್ದು, ಅದರಂತೆ ರೋಣ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ರೋಣ ತಹಶೀಲ್ದಾರ್ ಅವರ ಮೂಲಕ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಫೆಬ್ರವರಿ 10ರಂದು ಸೋಮವಾರ ಮೌನ ಪ್ರತಿಭಟನೆ ಮತ್ತು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಮೊಬೈಲ್ ಆಪ್ ಮೂಲಕ ಕೆಲಸ ಮಾಡಲು ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸದ ಕಾರಣ ಹಲವು ಸಮಸ್ಯೆಗಳಾಗ್ತಾ ಇರುವ ಬಗ್ಗೆ, ಕಚೇರಿಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ, ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಸಮಿತಿ ಇಟ್ಟಿದ್ದು, ಈ ಬೇಡಿಕೆಗಳನ್ನು ಈಡೇರಿಸುವಂತೆ ಮೌನ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಎಸ್ ಎಸ್ ಪೂಜಾರಿ ಮಾತನಾಡಿ, ಸರ್ಕಾರದ ಹತ್ತಾರು ಹೊಸ ತಂತ್ರಾಂಶಗಳ ಕೆಲಸವನ್ನು ಯಾವುದೇ ಸೌಲಭ್ಯ ನೀಡದೆ ನಿರ್ವಹಿಸುವ ಜೊತೆಗೆ ಸಿಬ್ಬಂದಿ ಕೊರತೆ, ಕಂದಾಯ ನಿರ್ವಹಣೆ, ಹತ್ತಾರು ಜವಾಬ್ದಾರಿಗಳನ್ನು ಗ್ರಾಮ ಲೆಕ್ಕಾಧಿಕಾರಿಗಳ ಮೇಲೆ ಹೇರಲಾಗ್ತಾ ಇದೆ. ಹೀಗಾಗಿ ನಮ್ಮ ಬೇಡಿಕೆ ಶೀಘ್ರವಾಗಿ ಈಡೇರಿಸುವ ತನಕ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಲಾಗುತ್ತೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು SS Giriyappa Gowdar, VR Rajput, Basu Madar, Manju Ganja, DK Mujawar, Shiv Ganiger, Siddappa Huilgol, Sumitra Ranappagol, Pratibha Gowdar, Deepa Hebbal, KH Olekar, Jafar Havaldar, Mahantagouda, Amina Jantali, KN Papannavar, ಇನ್ನು ಅನೇಕ ರೋಣ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ media head SV Sankanagoudar, Ron.
ನಮಗೆ ಕೆಲವೊಬ್ಬರಲ್ಲಿ ಪದೋನ್ನತಿ ನೀಡಿಲ್ಲ.
ಹಾಂ ರೀ. ಇದು ರಾಜ್ಯಾದ್ಯಂತ ಐತಲ್ರಿ ಇವತ್ತು ಹೋರಾಟ? ಇದು ರಾಜ್ಯಾದ್ಯಂತ ಹೋರಾಟ ಐತಲ್ರಿ?
ತಾಲೂಕು ಹಂತದಲ್ಲಿ ನಾವು ಈಗ ಮುಷ್ಕರವನ್ನು ಮಾಡ್ತಿದ್ದೀವಿ. ಈ ಮುಷ್ಕರ ಇನ್ನು ಮೌನ ಪ್ರತಿಭಟನೆ ಮಾಡ್ತಿದ್ದೀವಿ ನಾವು. ನೆಕ್ಸ್ಟ್ ಅವ್ರೇನಾದರೂ ನಮ್ಮ ಸರ್ಕಾರದ ಗಮನ ಸೆಳೆಯುವ ಒಂದು ಉದ್ದೇಶ ನಮ್ದು ಅಷ್ಟೇ.
ಈ ತಾಲೂಕು ಮಟ್ಟದೊಳಗೆ ಎಷ್ಟನೇದ್ದು ಮುಷ್ಕರ? ಎರಡನೇ ಹಂತದ್ದು, ಎರಡನೇ ಹಂತದ್ದೇನು ರೀ?
ಎರಡನೇ ಹಂತದ್ದು.
ಹಾಂ, ಹಂಗೆ.
ಈ ಮುಷ್ಕರ ಮಾಡೋ ಒಂದು ಉದ್ದೇಶ ನಮ್ಮದು ಸರ್ಕಾರದ ಗಮನ ಸೆಳೆಯೋದು. ಅವ್ರೇನಾದರೂ CM ಸಾಹೇಬ್ರಿಗೂ ಮತ್ತು RM ಸಾಹೇಬ್ರಿಗೂ ಇಬ್ಬರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಮುಂದೆ ನೋಡ್ಬೇಕು ಸರ್, ಈ ಮುಷ್ಕರ ಅವರು ಅಂತ್ಯಕಾಲಕ್ಕೆ ತೋರಿಸ್ತಾರೆ.
ನಿಮ್ಮ ಬೇಡಿಕೆ ಈಡೇರದೇ ಇದ್ದಲ್ಲಿ ಮುಂದಿನ ದಿನಮಾನದೊಳಗೆ ನಿಮ್ಮ ಹೋರಾಟ ಯಾವ ಹಂತಕ್ಕೆ ಹೋಗ್ಬೋದು ರೀ?
ಅಂದರೆ ಮುಂದೆ ನಮ್ಮ ಅಂದರೆ ಸರ್, ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ನಾವು ನಿರ್ದೇಶನ ಅವ್ರು ಯಾವ ಥರ ನಿರ್ದೇಶನ ಕೊಡ್ತಾರೆ ಅದ್ರ ಪ್ರಕಾರ ಮುಂದುವರಿತೀವಿ ಸರ್.
ಹೌದು ರೀ. ತಮ್ಮ ಹೆಸರು ಸರ್?
ನಮ್ಮ ಹೆಸರು SS Poojary ಅಂತ.
Yes sir.